ಎರಡು ಸಾವಿರ ಹತ್ತು ಜಿ ಎಮ್ ಸಿ ಮಾಡಿದ ಗಿಡ ಮರಗಳು ಹಾಗೂ ಕೊಳವೆ ಬಾವಿಗಳು ಇದ್ದು ಅವೆಲ್ಲವೂ ಪರಿಗಣಿಸಿ ಪ್ರಸ್ತುತ ಬಂದಲ್ಲಿ ಎರಡು ಸಾವಿರ ಇಪ್ಪತ್ತು ಇಪ್ಪತ್ತ್ಮೂರ ಸಾಲಿನ ಎಸ್ ಎಲ್ ಎಂ ಪ್ರಕಾರ ನೀಡಬೇಕು. ಎರಡು ಸಾವಿರ ಹತ್ತು ಜಿ ಎಮ್ ಸಿ ಮಾಡಿದ ಪ್ರಕಾರ ಎಲ್ಲ ಗಿಡ ಮರಗಳು ಕೈ ಬಿಟ್ಟು ಹೋಗಿರ್ತಾವೆ, ಅವುಗಳನ್ನು ಪರಿಹಾರ ನೀಡಬೇಕು. ಅಧಿಕಾರಿಗಳ ಲೋಪದೋಷಗಳಿಂದ ಜಿ ಎಮ್ ಸಿಯಲ್ಲಿ ಕೈ ಬಿಟ್ಟ ಮರಗಳು ಹಾಗೂ ತೋಟಗಳಿಗೆ ಬೆಳೆಗೆ ಸೂಕ್ತ ಪರಿಹಾರ ನೀಡಬೇಕು. ಭೂಮಿಯನ್ನು ಕಳೆದುಕೊಂಡ ರೈತರಿಗೆ ಕುಟುಂಬ ಯೋಜನಾ ನಿರಸದ ಪ್ರಮಾಣ ಪತ್ರ ನೀಡಬೇಕು. ಭೂಮಿಯಲ್ಲಿ ಕಳೆದುಕೊಂಡ ರೈತರ ರೈತರ ಮಕ್ಕಳಿಗೆ ವಿದ್ಯಾರ್ಹತೆ ಆಧಾರವಾಗಿ ಸೂಕ್ತ ನೌಕರಿ ನೀಡಬೇಕು.
ಸರ್ಕಾರಿ ನೌಕರಿ
ಸರ್ಕಾರಿ ಭೂ ರೈತ ನೀಡುವ ತಾರತಮ್ಯದಿಂದ ಹೆಚ್ಚುವರಿಯಾಗಿ ಪ್ರತಿ ಎಕರೆಗೆ ಎರಡು ಎರಡು ಎರಡೂವರೆ ಲಕ್ಷ ರೂಪಾಯಿ ನೀಡ ಕೊಡಬೇಕು.
ಎರಡೂವರೆ
ಹ್ಮ್. ರೈತ ತಾವು ಕಳೆದುಕೊಂಡ ಜಮೀನಿಗೆ ಒಂದು ಎಕರೆ ಜಮೀನು ಪರಿಹಾರ ಕೊಡಬೇಕು. ಜಮೀನನ್ನು ಕಳೆದುಕೊಂಡ ಭೂ ರೈತರನ್ನು ತೆಗೆದುಕೊಳ್ಳುವ ಆಗಿದ್ದಾಗ ಪಟ್ಟಣದಲ್ಲಿ ಭೂಮಿಯನ್ನು ಖರೀದಿಸಲು ಬೆಲೆ ರಿಯಾಯಿತಿ ನೀಡಬೇಕು. ಅರವತ್ತು ವರ್ಷ ವಯಸ್ಸಿನ ರೈತರಿಗೆ ಆರು ಸಾವಿರದಿಂದ ಎಂಟು ಸಾವಿರ ರೂಪಾಯಿ ಪಿಂಚಣಿ ನೀಡಬೇಕು. ಎರಡು ಸಾವಿರದ ಹತ್ತರಿಂದ ವಿಜಯಪುರ ಜಿಲ್ಲೆಯ ಜಿಲ್ಲಾಧಿಕಾರಿ ಶಿವಯೋಗಿ ಕಳಸದಿವರು ಅನುಸ್ಥಿತಿಯಲ್ಲಿ ಆಲಮಟ್ಟಿ ಸಭಾಭವನ ಹಾಗೂ ಕಂದಗಲ್ ಹನುಮಂತರಾಯ ರಂಗಮಂದಿರದಲ್ಲಿ ಮೂರು ಸಭೆ ಕರೆದು ಬೃಹತ್ ಕೈಗಾರಿಕೆ ಆಹಾರ ಉತ್ಪಾದನಾ ಘಟಕ ಬರೋದಕ್ಕಾಗಿ ಹೇಳಿದರು. ಈಗ ಆ ಭೂಮಿಯನ್ನು ವಾಣಿಜ್ಯಕ್ಕಾಗಿ ಖಾಸಗಿಯಾಗಿ ನಲವತ್ತರಿಂದ ಐವತ್ತು ಲಕ್ಷಕ್ಕೆ ಪ್ರತಿ ಎಕರೆಗೆ ಮಾರಾಟ ಮಾಡ್ತಿದ್ದಾರೆ.
ವಾಣಿಜ್ಯ
ಅದನ್ನು ನಿಲ್ಲಿಸಬೇಕು. ರೈತರಿಗೆ ನಿಗದಿ ಮಾಡಿದ ಪರಿಹಾರಧನ ಸ್ಟೇಟ್ಮೆಂಟ್ ಪ್ರತಿಯನ್ನು ಕೊಡಬೇಕು. ಸದರಿ ಭೂ ಸ್ವಾಧೀನಗೊಂಡ ರೈತರನ್ನು ಮುಳವಾಡ ಏತ ನೀರಾವರಿ ಹಾಯ್ದು ಹೋಗಿದ್ದು ಅದರ ಜಮೀನುಗಳಿಗೆ ರೈತರ ಭೂ ಖಾಲಿಯ ಪರಿಹಾರ ನೀಡಬೇಕು. ಭೂಮಿಯನ್ನು ಕಳೆದುಕೊಂಡ ಪ್ರತಿಯೊಬ್ಬ ಕುಟುಂಬಕ್ಕೆ ಎರಡೂವರೆ ಲಕ್ಷ ಪರಿಹಾರ ಧನ ನೀಡಬೇಕು. ಎರಡು ಸಾವಿರ ಹತ್ತರಿಂದ ಹತ್ತು ಹನ್ನೊಂದರಲ್ಲಿ ಭೂಮಿಯನ್ನು ಸ್ವಾಧೀನಪಡಿಸಿಕೊಂಡ ಇಪ್ಪತ್ತೆರಡು ಇಪ್ಪತ್ತ್ಮೂರ ಪರಿಹಾರ ವಿತರಿಸಬಹುದು ಹದಿಮೂರು ಕಾರಣ ಹದಿಮೂರು ವರ್ಷಗಳ ಭರಣ ನಷ್ಟ ಕೊಡಬೇಕು.
ನಷ್ಟ ಬರಲ್ಲ.
ಸದರಿ ಜಮೀನಲ್ಲಿ ಒರೆಸಿಕೊಂಡ ಜಮೀನುಗಳಿಗೆ ಸಂಬಂಧಿಸಿದಂತೆ ಐದುನೂರು ಎಕರೆ ಪೋಡ್ ಖರಾಬ ಇದ್ದು ಅದರಲ್ಲಿ ರೈತರಿಗೆ ಖರಾಬ್ ಜಮೀನದ ಪರಿಹಾರ ಸಂಪೂರ್ಣವಾಗಿ ಹಂಚಿಕೆಯಾಗಿರುವುದಿಲ್ಲ. ಅದರ ಕಾರಣ ಅದಕ್ಕೆ ಪ್ರಸ್ತುತ ಕಾಲುವೆ ಎಲ್ಯೂಷನ್ ಪ್ರಕಾರ ಪರಿಹಾರ ಕೊಡಬೇಕೆಂದು ರೈತರ ಮನವಿ ನೀಡಬೇಕು.
ವ್ಯಾಲ್ಯೂಯೇಷನ್
ತೋಟದ ವಸ್ತಿ ತೋಟದ ವಸತಿ ಇದ್ದ ಜಮೀನುಗಳ ಕರ್ನಾಟಕ ಗೃಹ ಮಂಡಳಿ ವಿಜಯಪುರ ಇಲ್ಲಿ ಮನೆಗಳನ್ನು ಹಂಚಿಕೆ ಮಾಡಬೇಕು. ಪ್ರಸ್ತುತ ವ್ಯಾಲ್ಯೂಯೇಷನ್ ಪ್ರಕಾರ ಪರಿಹಾರ ಕೊಡಬೇಕು. ಸದರಿ ಸ್ವಾಧೀನ ಪಡೆದ ಭೂಮಿಯನ್ನು ನೀರಾವರಿ ಜಮೀನುಗಳಿಗೆ ಒಂಬತ್ತರಿಂದ ಪರಿಹಾರ ವಿತರಿಸಲಾಗುತ್ತದೆ. ಮತ್ತು ನೀರಾವರಿ ಇಲ್ಲದ ಜಮೀನುಗಳ ತಾಲೂಕು ದಂಡಾಧಿಕಾರಿ, ಏಜೆಂಟರು ಮತ್ತು ಕೆಲವು ರೈತರು ಸ್ವಚ್ಛ ದಾಖಲೆ ಸೃಷ್ಟಿ ನೀರಾವರಿ ಪರಿಹಾರ ಧನವನ್ನು ಒಂಬತ್ತು ಸಾವಿರದ ಪಡೆದುಕೊಂಡು ದೊಡ್ಡ ಮಟ್ಟದಲ್ಲಿ ಭ್ರಷ್ಟಾಚಾರ ಮಾಡ್ತಾರೆ.
ಒಂಬತ್ತುವರೆ ಸಾವಿರ
ಇದನ್ನು ನಿಲ್ಲಿಸಬೇಕು. ಸದರಿ ಭೂ ಜಮೀನುಗಳು ಬರುವ ಬಾವಿ, ಬೋರ್ವೆಲ್, ಲೈನ್, ಮನೆ ಕಟ್ಟಡ ಲೋಪದೋಷಗಳನ್ನು ಕಣಪಟ್ಟು ಅವುಗಳ ಪರಿಹಾರ ನೀಡುವಲ್ಲಿ ಬೆಳಗಾವಿ ಡೆವಲಪ್ಮೆಂಟ್ ಆಫೀಸರ್, ಜಂಟಿ ನಿರ್ದೇಶಕ, ಸಹಾಯಕ ನಿರ್ದೇಶಕರು ಮತ್ತು ಅವರ ಸಿಬ್ಬಂದಿಗಳು ದೊಡ್ಡ ಮಟ್ಟದ ಪ್ರಚಾರ ಮಾಡಿದ ಅದರ ಸೂಕ್ತ ತನಿಖೆ ನಡೆಸಿ ನ್ಯಾಯ ಒದಗಿಸಬೇಕು.
ಭ್ರಷ್ಟಾಚಾರವನ್ನು ಮಾಡಿ.
ಸದರಿ ಬೇಡಿಕೆಗಳನ್ನು ಅಷ್ಟು ತ್ವರಿತವಾಗಿ ಈಡೇರಿಸಲಿದೆ, ಇಲ್ಲವಾದರೆ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ. ಸರಿ ಇದ್ದನ್ನ ಬೇಡಿಕೆ ಸಿಗುವವರೆಗೆ ನಮ್ಮ ಜಮೀನು ಯಾವುದೇ ರೀತಿಯ ಕಾಮಗಾರಿಗೆ ಚಾಲು ಮಾಡಬಾರದು. ಎಷ್ಟು ಬೇಕು
ಯಾವ ಯೋಜನೆಗೆ ತಗೊಂಡಿರೋದು?
ಇದು ಆಹಾರ ಉತ್ಪಾದನಾ ಘಟಕ, ಆಮೇಲೆ ಸ್ಟೀಲ್ ಫ್ಯಾಕ್ಟರಿ ಬರ್ತದ
ಇದು ಕೈಗಾರಿಕಾ ಉದ್ಯೋಗ.
ಸೈನ್ ಮಾಡಿ.
ಅಂತೇಳಿ.
ನಿಮ್ಮನ್ನು ಕೊಡ್ತಾರೆ ಬೇರೆ
ಇಲ್ಲಿ ಕೇಳಿ, ಇಲ್ಲಿ ಇದರಲ್ಲಿ ನೋಡಿದೆ ನಾನು, ನೀವು ಬರ್ದಿರೋದೆಲ್ಲ ಸರಿ ಇದೆ.
ಮೇಡಮ್.
ಬಟ್ ಕೆಲವೊಮ್ಮೆ ಸರ್ಕಾರದ ಹಂತದಲ್ಲೂ ತೀರ್ಮಾನ ಕೈಗೊಳ್ಬೇಕಾಗಿರುತ್ತೆ. ಈಗ ನೌಕರಿ ತಗೊಡ್ಬೇಕು, ಪಿಂಚಣಿ ಕೊಡ್ಬೇಕು, ಒಂಬತ್ತುವರೆ ಲಕ್ಷ ಈ ಹಿಂದೆ ಕೊಟ್ಟಿರೋದು ದುಡ್ಡನ್ನ ನಮಗೆ ಈಗ ಜಾಸ್ತಿ ಮಾಡ್ಕೊಡ್ಬೇಕು ಅಲ್ವಾ? ಆಮೇಲೆ ಈ ಬೇರೆ ಬೇರೆ ಇಲಾಖೆ ಅಧಿಕಾರಿಗಳ ಬಗ್ಗೆ ಹೇಳಿದಾರೆ, ಅದ್ರ ಬಗ್ಗೆ ಎಲ್ಲ ಕ್ರಮ ಕೈಗೊಳ್ಬೇಕು. ಇವೆಲ್ಲನೂ ಕೂಡ ಕೆಲವು ಸರ್ಕಾರ ಹಂತದಲ್ಲಿ ತಗೊಳ್ಬೇಕಾಗಿರುವಂತ ಕ್ರಮಗಳು, ನನ್ನ ಹಂತದಲ್ಲಲ್ಲ. ನನ್ನ ಹಂತದಲ್ಲಿ ಏನಿದೆ, ನೀವು ಜೆ ಎಂ ಸಿ ಪ್ರಕಾರ ಗಿಡ ಮರಗಳನ್ನ ಬಿಟ್ಟಿರೋದನ್ನ ಅದನ್ನ ಪರಿಹಾರ ಕೊಡಿ ಅಂತ ಕೇಳಿ, ಅದನ್ನ ನಾನು ಮಾಡ್ತೀನಿ ಹೌದಾನೆ? ಉಳ್ಕಿದ್ದನ್ನ ತೋಟಗಾರಿಕೆ ಇಲಾಖೆ ಇಂದ ಕೈ ಬಿಟ್ಟಿರುವಂತ ವ್ಯಾಲ್ಯೂಯೇಷನ್ ಮಾಡಿಸಿ ಕೊಡ್ಬೇಕು ಅಂತಿದೆ. ಕೈ ಬಿಟ್ಟಿದೆ ಅಂತಂದ್ರೆ ನಾನು ಅವರಿಂದ ವ್ಯಾಲ್ಯೂಯೇಷನ್ ಮಾಡಿಸ್ಬೋದು ಅಲ್ವಾ? ಅದಕ್ಕೆ ಫೀಲ್ಡ್ ಇನ್ಸ್ಪೆಕ್ಷನ್ ಮಾಡಿಸಿ ಯಾವ್ಯಾವ್ದು ಕೈ ಬಿಟ್ಟಿದೀವಿ ಅಂತ ನಾವು ನೋಡ್ಕೋಬೇಕು ಫಸ್ಟ್. That's why ನಾನು ನಿಮಗೆ ಏನು ಹೇಳ್ತಾ ಇದ್ದೀನಿ, first give your survey numbers, ಯಾವ್ಯಾವ್ದನ್ನ ಕೈ ಬಿಟ್ಟಿದೀವಿ ಅದನ್ನ ಮಾತ್ರ ಮಾಹಿತಿ ಇದ್ರೆ ಪಕ್ಕ ಅದೇ ಸರ್ವೆ ನಂಬರಿಗೆ ಹೋಗಿ ಅಲ್ಲಿ ಏನಾಗಿದೆ, ಯಾವ್ದು ಕೈ ಬಿಟ್ಟಿದೆ, ಈ ಹಿಂದೆ ಆಗಿರೋದನ್ನ ನಾವು ಮತ್ತೆ ರಿಪೀಟ್ ಅಂತೂ ಮಾಡಬಾರ್ದಾ?
ಹೌದು ರೀ. ಇಲ್ಲ ಇಲ್ಲ, ಬರ್ಬೋದು.
ಆ ಆ ಸ್ಪಾಟಿಗೆ ಹೋಗಿ ಬಾವಿ ಬಿಟ್ಟಿತ್ತು, ಅಥವಾ ಗಿಡ ಮರಗಳ ಇದು ನಿಮ್ ಸಾಗವಾನಿ ಮರ ಇತ್ತು, ತೆಂಗು ಇತ್ತು, ಮಾವಿತ್ತು, ಅಥವಾ ಗೂಗಲ್ ಇಮೇಜಸ್ ಎಲ್ಲ ಅವಾಗ ಇದ್ದಿದ್ದು ಕಡ್ದಿದ್ದಾರೆ ಅಂತಂದ್ರೆ ಗೂಗಲ್ ಇಮೇಜಸ್ ಅಲ್ಲಿ ಹೋದ್ರೆ ನೋಡ್ಬೋದಾ ನಾವು?
ಉಳ್ದಾವ. ನೋಡಿ ನೋಡಿ ನೋಡ್ಬೋದು.
ಅದನ್ನ ಮಾಡ್ಲಿಕ್ಕೆ ನೀವೇನ್ ಬೇಕು ಕೊಡ್ಬೇಕು, ನಿಮ್ಮ ಸರ್ವೆ ನಂಬರ್ಗಳು ಯಾವ್ದು, ಯಾವ ರೈತರ ಜಮೀನ್ ಅಂತ ಮಾಹಿತಿ ಕೊಟ್ರೆ ಎಲ್ಲಾ ರೈತರಲ್ಲಂತೂ ಹಂಗಾಗಿರಲ್ಲ, ಕೆಲವೊಮ್ಮೆ ಬಿಟ್ಟು ಹೋಗಿರ್ತಾವ.
ಸಾಕಾರ ಸಾಕು. ಆಗಿಲ್ಲ ಆಗಿಲ್ಲ. ಕೆಲವೊಂದು ಇದು ಇರ್ತದೆ.
ಮತ್ತೆ ಕೆಲವೊಂದು ಯಾವ್ದಿದಾವೆ ಅದನ್ನ ನಾನು ಕಾನ್ಸಂಟ್ರೇಷನ್ ಕೊಟ್ಟು ಇದನ್ನ ಮಾಡ್ಬೋದು.
ಈಗ ನಮ್ಮ ಮೇಡಮರ ಅವ್ರು ನಾವು ಕೋಳಿ ಹಾಕಿವಿ ಅಲ್ರಿ
ಬೇರೆದೆಲ್ಲವೂ ಕೂಡ ನೀವೇನ್ ಹೇಳ್ತಾ ಇದ್ದೀರಾ, ಇವೆಲ್ಲ ಸರ್ಕಾರದ ಮಟ್ಟದಲ್ಲಿ ತೀರ್ಮಾನ ಕೈಗೊಳ್ಳಿ.
ನೀವು ಸರ್ಕಾರ ಗಮನಕ್ಕೆ ತರಬೇಕು ಮೇಡಮ್.
ನಾನ್ ತರ್ತೀನಿ,
ಮೇಡಮರ?
ಇಂಥ ಮೂರು ಮಂದಿ ಕೊಟ್ಟಿವ್ರಿ ಮೇಡಮ್ ಅವರ, ಮೂರು ಮಂದಿ ಕೊಟ್ಟವ್ರಿ ನೀವು.
ಇಮ್ಮಿಡಿಯೇಟ್ಲಿ ತರ್ತೀನಿ, ನಾನ್ ತರ್ತೀನಿ ಅಂತ ನಿಮ್ಗೂ ಒಂದ್ ಕಾಪಿ ಕೊಡ್ತೀನಿ.
ಮೇಡಮ್ ಅವ್ರ,
ಆಯ್ತಾಯ್ತು,
ಇಲ್ಲ ಇಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಎಲ್ಲಾರು ಇರಿ.
ಮೇಡಮರ,
ಈ ಕಂದಾಯ ಸಚಿವರಿಗೆ ಕೊಟ್ಟಿವಿ, ಮುಖ್ಯಮಂತ್ರಿಯವ್ರಿಗೆ ಕೊಟ್ಟಿವಿ, ಉಪ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವ್ರಿಗೆ ಕೊಟ್ಟಿದೀವಿ, ಎಲ್ಲರಿಗೂ ಕೊಟ್ಟಿದ್ದೀವಿ, ಪ್ರಧಾನಮಂತ್ರಿ ಕೊಟ್ಟಿದ್ದೀವಿ, ರಾಜ್ಯಪಾಲ ಕೊಟ್ಟಿವಿ, ರಾಷ್ಟ್ರಪತಿಯವರಿಗೂ ಕೊಟ್ಟಿವಿ. ಇಲ್ಲಿವರೆಗೂ ನಮ್ ನ್ಯಾಯ ಸಿಕ್ಕಿಲ್ಲ.
ಇವೆಲ್ಲ ಪಾಲಿಸಿ ಡಿಸಿಷನ್ಸ್, ಕ್ಯಾಬಿನೆಟ್ ಡಿಸಿಷನ್ ಆಗ್ಬೇಕು.
ಅಲ್ರಿ, ಹೌದ್ರಿ. ನಮಗ್ ಯಾಕೆ ರೈತರಿಗೆ ಮೋಸ ಮಾಡಿ ಭೂಮಿ ತಗೊಂಡ್ರಿ ಇವ್ರು? ನಿಮ್ಗೆ ಜಾಗ ಕೊಡ್ತೀವಿ, ನಿಮ್ ಮಕ್ಕಳ ನೌಕರಿ ಕೊಡ್ತೀವಿ ಅಂತ ಹೇಳಿ ಎಲ್ಲಾರು ಹೆಬ್ಬಟ್ಟೆ ಅವ್ರದಾರ. ಹಾ, ಆದ್ರೊಂದು
ಇದನ್ನ ಕೊಡಿ ಲಗತ್ ಮಾಡಿ. ನಾನ್ ಸರ್ಕಾರದ ಮಟ್ಟಕ್ಕೆ ಕೊಟ್ಟಿರೋದು ನನಗೂ ಒಂದ್ ಕಾಪಿ ಕೊಡ್ತೀನಿ. ನೀವು ಬೇಕಾದ್ರೆ ಬೆಂಗಳೂರು ಯಾವಾದ್ರು ಅಥವಾ ಯಾರಾದ್ರೂ ಮಿನಿಸ್ಟರ್ ಬಂದಾಗ ನಿಮ್ಗೆ ತೋರಿಸ್ತೀನಿ.
ಅಲ್ಲ, ಈಗ ನಿಮ್ ಕೆ ಆರ್ ಡಿ ಲಿಂದ ಡೆವಲಪ್ಮೆಂಟ್ ಮಾಡಿದಾಗ ಅಲ್ಲಿ ಲ್ಯಾಂಡ್ ತಗೋಬೇಕ್ರಿ ನೀವು ಪ್ಲಾಟ್.
ಮತ್ತು ನಿಮಗೆ ಇದನ್ನೆಲ್ಲವೂ ಕೂಡ ಏನ್ ಸರ್ವೆ
ಈಗ ಬಂದೇ ಇಟ್ಟಿವ್ರಿ ನಾವೀಗ.
ಅಲ್ಲ, ರೈತರು ನೀವು ಅಲ್ಲಿ ಎಲ್ಲ ಮಕ್ಕಳೆಲ್ಲ ಅಪ್ಲಿಕೇಶನ್ ಹಾಕ್ರಿ,
ನಂಬರ್ ಬಿಟ್ಟಾವೆ ಅದನ್ನು ಕೊಡಿ. ಓಕೆ,
ಹಾ, ಲ್ಯಾಂಡ್ ಕೊಡಂಗಿಲ್ರಿ ನಮಗ.
ಲ್ಯಾಂಡ್ ತಗೋರ್ಲ. ಯಾಕೆ ಕೊಡಂಗಿಲ್ಲ?
ನಮಗ ಅವ್ರು ಎಷ್ಟ್ ಎಪ್ಪತ್ ಲಕ್ಷ ಎಂಬತ್ ಲಕ್ಷ
ಮೇಡಮ್ ಅದನ್ನ
ನಮ್ಮ ಜೆ ಎಮ್ ಸಿ ಮಾಡೋ ಬಂದಾರ ಕೋಳಿ ಹಾಕಿ ನೋಡ್ರಿ.
ಮಾಡಿರ್ತಾರಲ್ಲ, ಹಂಗ ಲ್ಯಾಂಡ್ ಕೊಡ್ಬೇಕ.
ಏ ಒಬ್ರೊಬ್ರು ಹೇಳಿ.
ನಾವು ನಾವು ಜೆ ಎಮ್ ಸಿ ಮಾಡೋ ಮಾಡಕ್ಕೆ ಬಂದಾರ ರೀ. ನಾವು ಕೋಳಿ ಹಾಕಿವ್ರಿ, ನಾವು ಇದು ಸ್ಟೇ ತಂದೀವನ ರೀ. ಅವ್ರು ನಮ್ಮ ಏನು ಜೆ ಎಮ್ ಸಿ ಮಾಡಲ್ಲ, ಹಂಗೆ ಬಿಟ್ಟು ಯಾವ ಗಿಡ ಗಂಟಿ ಪೇರುಗಳ ಮನೆಗಳ ಯಾವ ಒಟ್ಟ ಮಾಡಿಲ್ಲ.
ಈಗ ಮಾಡ್ಬೇಕಾ?
ಹ್ಞೂ ರೀ ಮೇಡಮ್, ಮಾಡ್ಬೇಕು.
ಕೊಡಿ ಮತ್ತೆ ಮಾಡ್ತೀನಿ.
ಏ ಈಗ ಹೆಂಗ್ ಮಾಡ್ತಾರೆ ಕೋರ್ಟ್ನಾಗ ಕೇಸ?
ನೀವ್ ಅವಾಗ್ಲೇ ಮಾಡ್ತೀರಿ.
ನೀವ್ ಯಾಕೆ ತಲೆ ಕೆಡ್ಸೋದ್ರಿ?
ಇಲ್ಲ, ಅದನ್ನ ಹೇಳಿ
ಅಯ್ಯೇ, ಅದು ಇದು ಬರ್ತೈತೆ, ಅವ್ರು ಮಾಡ್ತಾರೆ, ಮಾಡಿ ಕೊಟ್ಬಿಡ್ತಾರ
ಹೇಳಿ ನಾಳೆ ಜೆ ಎಮ್ ಸಿ ಮಾಡ್ಬೇಕು ಹೇಳಿ.
ಬಿಡ್ರಿ. ಅವ್ರು ಎಲ್ಲ ಲ್ಯಾಂಡ್ ಇದ್ದಿದ್ದು ಎಲ್ಲ ಮಾಡಿ ಕೊಡ್ತಾರೆ, ಯಾಕೆ ಮಾಡ್ತೀರಿ?
ಹಾಂ ರೀ.